ಜಾನಪದ ಗೀತೆ. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ಮೈಕಾತಿ ಚಾಮುಂಡಿ ಮಂಡೇಲಿ ಹೋದರೇರಿ. ಮೈಕಾತಿ ಚಾಮುಂಡಿ ಮಂಡೇಲಿ ಹೋದರೇರಿ. ಮದ್ದೂರಿಂದಾಚೆ ಮಾಳವಳ್ಳಿ ಬಾಳೆ ಬಾಗಿದವು. ಮದ್ದೂರಿಂದಾಚೆ ಮಾಳವಳ್ಳಿ ಬಾಳೆ ಬಾಗಿದವು. ಮದ್ದೂರಿಂದ ಆಚೆ ಮಳವಳ್ಳಿ ತೋಪಲ್ಲಿ. ಮದ್ದೂರಿಂದ ಆಚೆ ಮಳವಳ್ಳಿ ತೋಪಲ್ಲಿ. ಕಂಡು ಮಂಡೆ ಅಲ್ಲೇ ಹೋದರಿ ಬಾಳೆ ಬಾಗಿದವು. ಕಂಡು ಮಂಡೆ ಅಲ್ಲೇ ಹೋದರಿ ಬಾಳೆ ಬಾಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ಕರಿಯ ಕಡ್ಡಿಯ ಸೀರೆ, ನರಿಗೆ ಚಿನ್ನದ ಕುಣಿಕೆ. ಕರಿಯ ಕಡ್ಡಿಯ ಸೀರೆ, ನರಿಗೆ ಚಿನ್ನದ ಕುಣಿಕೆ. ನಡೆಮುಡಿಯ ಮ್ಯಾಲೆ ಬರುವವಳು ಬಾಳೆ ಬಾಗಿದವು. ನಡೆಮುಡಿಯ ಮ್ಯಾಲೆ ಬರುವವಳು ಬಾಳೆ ಬಾಗಿದವು. ನಡೆಮುಡಿಯ ಮ್ಯಾಲೆ ಬರುವವಳೆ ಚಾಮುಂಡಿ, ನಡೆಮುಡಿಯ ಮ್ಯಾಲೆ ಬರುವವಳೆ ಚಾಮುಂಡಿ. ದೊರೆಯದ್ದು ಕೈಯ ಮುಗಿದಾರು ಬಾಳೆ ಬಾಗಿದವು, ನಮ್ಮ ದೊರೆಯದ್ದು ಕೈಯ ಮುಗಿದಾರು ಬಾಳೆ ಬಾಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು, ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ಕಣ್ಣ ಕನ್ನಡಿ ಬಂದು ಕಂಚಿನ ಪೊರೆ ಬಂದು, ಕಣ್ಣ ಕನ್ನಡಿ ಬಂದು ಕಂಚಿನ ಪೊರೆ ಬಂದು, ಸನ್ನೇರಿ ಮ್ಯಾಲೆ ಮಡಿ ಬಂದು ಬಾಳೆ ಬಾಗಿದವು. ಸನ್ನೇರಿ ಮ್ಯಾಲೆ ಮಡಿ ಬಂದು ಬಾಳೆ ಬಾಗಿದವು. ಸಣ್ಣೇರಿ ಮ್ಯಾಲೆ ಮಡಿ ಬಂದ ಚಾಮುಂಡಿ, ಸನ್ನೇರಿ ಮ್ಯಾಲೆ ಮಡಿ ಬಂದ ಚಾಮುಂಡಿ. ಮಡಿಯ ತೊಡೋಳು ಬೆಳಗಾವು ಬಾಳೆ ಬಾಗಿದವು, ಮಡಿಯ ತೊಡೋಳು ಬೆಳಗಾವು ಬಾಳೆ ಬಾಗಿದವು. ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು, ತಿಂಗಳು ಮುಳುಗಿದವು, ರಂಗೋಲೆ ಬೆಳಗಿದವು. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ಬಾಳೆ ಬಾಗಿದವು.